ಶರವಣ,
ಇವತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ರಾಜ್ಯದಲ್ಲಿ ಇದೆಯಾ ಅನ್ನೋದು ಹೇಳಿ.
ನೀವು ಒಂದು ಶರವಣ್ರವರೇ, ಪ್ರಾರಂಭಿಕವಾಗಿ ನಿಮ್ಮ ಪ್ರಶ್ನೆಗೆ ಹೋಗಿ, ಅವ್ರು ಉತ್ತರ ಕೊಟ್ಟ ನಂತರ ನೀವು ಆಮೇಲೆ ಬೇಕಾದ್ರೆ ಉಪ ಪ್ರಶ್ನೆ ಕೇಳಿ.
ಪ್ರಶ್ನೆಗೆ ಹೋಗ್ತಾ ಇದ್ದೀನಿ ನೋಡಿ. ಅವ್ರು ಕೊಟ್ಟಿರತಕ್ಕಂಥ
ಈಗಲೇ ಅದಕ್ಕೆ ಪೂರ್ತಿ ಹೋಗಬೇಡಿ, ಇನ್ನೂ ಇಬ್ಬರಿದ್ದಾರೆ.
ಉತ್ತರದಲ್ಲಿ ಏನು 900 ಚಿಲ್ಲರೆ ಏನು ಹೇಳಿದ್ದಾರೆ ಪ್ರಕರಣಗಳು ಬಂದಿರತಕ್ಕಂಥದ್ದು. ಬಹುಶಃ ನೋಡಿ, ಪ್ರಜಾವಾಣಿ ಪತ್ರಿಕೆಯಲ್ಲಿ ಬಂದಿರತಕ್ಕಂಥ ಒಂದು ಮಾಹಿತಿಯನ್ನ ಸಚಿವರ ಗಮನಕ್ಕೆ ನಾನು ತರ್ಲಿಕ್ಕೆ ಬಯಸ್ತಾ ಇದ್ದೀನಿ. ಬಹುಶಃ ನಿಮ್ಮ ಇಲಾಖೆ ಅಧಿಕಾರಿಗಳು ಯಾವ ತರ ಕೆಲಸ ಮಾಡ್ತಾರೆ ಅನ್ನೋದು ಇದು ಒಂದು ನಿದರ್ಶನ ಅಷ್ಟೇ. ಬಹುಶಃ ನೋಡಿ ಸಭಾಪತಿಗಳೇ, ಇದು ಪ್ರಜಾವಾಣಿ ಪತ್ರಿಕೆಯಲ್ಲಿ ಬಂದಿರತಕ್ಕಂಥದ್ದು. ಬಹುಶಃ ಬೆಂಗಳೂರು, ಬೆಳಗಾವಿ, ವಿಜಯಪುರ ಜಿಲ್ಲೆಯಲ್ಲಿ ಅತ್ಯಧಿಕ ಪ್ರಕರಣಗಳು ಬರ್ತಾ ಇರತಕ್ಕಂಥದ್ದು. 28,657 ಬಹಳ ಗರ್ಭಿಣಿಯರು ಆಗಿರತಕ್ಕಂಥದನ್ನ ಮಹಿಳಾ ಮತ್ತು ಮಕ್ಕಳ ಆಯೋಗದ ವತಿಯಿಂದ ಬೆಳಕಿಗೆ ಬಂದು ರಿಜಿಸ್ಟರ್ ಆಗಿರತಕ್ಕಂಥದ್ದಂತೇಳಿ ಅವರು ಊರ್ಜಿತ ಪಡಿಸ್ತಾ ಇದ್ದಾರೆ. ಎಲ್ಲ ಪತ್ರಿಕೆಗಳಲ್ಲಿ ಬಂದಿದೆ. ಬಟ್ ತಾವು ತೋರಿಸ್ತಾ ಇದ್ದೀರಾ ಬರೀ 987 ಅಂತೇನು ತೋರಿಸ್ತಾ ಇದ್ದೀರಾ ನಿಮ್ಮ ಉತ್ತರದಲ್ಲಿ. ನಿಮ್ಮ ಅಧಿಕಾರಿಗಳು ಏನ್ ಬರ್ಕೊಟ್ರು ಅದನ್ನ ಹೇಳ್ಬಿಡೋದಲ್ಲ ಸಚಿವರೇ, ನೀವು ಕೂಡ ನೋಡ್ಬೇಕಾಗ್ತದೆ. ನೋಡಿ, 986 ಅಂತ ತೋರಿಸ್ತೀರಿ. ಬಹುಶಃ ಈ ಒಂದು ಬಾಲ ವಿವಾಹ ಆಗ್ಲಿ, ಬಾಲ ಗರ್ಭಿಣಿಯರಿಗಾಗ್ಲಿ ಒಂದು ಭಯನೇ ಇಲ್ದಿರತಕ್ಕಂಥ ಒಂದು ಕಾನೂನನ್ನ ತಾವು ಯಾಕೆ ಅದನ್ನು ತಿದ್ದುಪಡಿ ತಂದು ಒಂದು ಎಚ್ಚರ ವಹಿಸೋದು? ಇವತ್ತು ಸಮಾಜ, ನಾಗರಿಕ ಸಮಾಜ ತಲೆ ತಗ್ಸುವಂತ ಕೆಲಸ ಆಗ್ತಾ ಇದೆ. ಅದ್ರ ಕಡೆ ತಾವು ಗಮನ ಹರಿಸ್ಬೇಕು. ಇವತ್ತು ನಮಗೆ ಅರ್ಥ ಆಗ್ತಾ ಇಲ್ಲ. ಇವತ್ತು ಆಗ್ಲೇ ಭಾರತಿ ಅಕ್ಕ ಹೇಳ್ದಂಗೆ ಇವತ್ತು ಪ್ರೇಮ ವಿವಾಹ, ಪ್ರೀತಿ ಇದನ್ನ ನಿಮ್ಮ ಉತ್ತರದಲ್ಲಿ ಕೊಡೋದು ಎಷ್ಟು ಮಾತ್ರ ಸಮಂಜಸ ಇದೆ. ಇದು ನಿಜವಾಗ್ಲೂ ಕೂಡ ಬಹಳ ನೋವಿನ ಸಂಗತಿ. ಇದ್ರ ಕಡೆ ತಾವು ಕಠಿಣವಾಗಿ ಒಂದು ಕಾನೂನನ್ನ ತಂದು ಯಾರು ಕೂಡ ಮುಂದಕ್ಕೆ ಇದ್ರ ಬಗ್ಗೆ ಯೋಚನೆ ಮಾಡಬಾರ್ದು, ಅದು ತಕ್ಕಂತ ಒಂದು ಕ್ರಮವನ್ನ ಜಾರಿಗೆ ತಲುಪಬೇಕು ಅಂತ ಹೇಳಿ ತಮ್ಮ ಮುಖಾಂತರ ನಾನು ಸಭಾಪತಿಗಳೇ, ಸಚಿವರಲ್ಲಿ ನಾನು ಕೇಳಲಿಕ್ಕೆ ಬಯಸ್ತಾ ಇದ್ದೀನಿ.
umashree, ಆಯ್ತು, umashree ಅವರು.
ಉತ್ತರದಲ್ಲಿ 986 ಬಾಲ ಗರ್ಭಿಣಿಯರಿದ್ದಾರೆ ಅಂತ ಕೊಟ್ಟಿದ್ದಾರೆ. ಅಂದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಏನು ಮಕ್ಕಳ ಪಾಲನಾ ಸಂಸ್ಥೆಗಳಲ್ಲಿ ಅಥವಾ ಹೊರಗಡೆ ಆಗಿರ್ತಕ್ಕಂಥ ಪ್ರಕರಣಗಳು ಈ ಒಂದು ಜಿಲ್ಲಾ ನ್ಯಾಯ ಕಲ್ಯಾಣ ನ್ಯಾಯಾಲಯ, ಮಕ್ಕಳ ಕಲ್ಯಾಣ ನ್ಯಾಯಾಲಯ ಇರ್ತದೆ, ಅದ್ರ ಮುಂದೆ ಸಬ್ಮಿಟ್ ಮಾಡೋದಷ್ಟನ್ನು ಹೇಳ್ತಾ ಇದ್ದಾರೆ. ಅದನ್ನು ಹೊರತುಪಡಿಸಿಯೂ ಕೂಡ ಆರೋಗ್ಯ ಇಲಾಖೆಯಲ್ಲಿ ಬಹಳಷ್ಟು ಗರ್ಭಿಣಿಯರು ದಾಖಲಾಗಿರ್ತಾರೆ. ಅದರ ಸಂಖ್ಯೆ ಬೇರೆ. ಆ ಸಂಖ್ಯೆ ಮತ್ತು ಈ ಸಂಖ್ಯೆ ಸೇರಿದ್ರೆ ಅತಿ ದೊಡ್ಡ ಸಂಖ್ಯೆ ಆಗ್ತದೆ. ಇವರೊಬ್ಬರೇ ಆ ಕೆಲಸ ಮಾಡೋದು ಅಂತ ನಾವೇನು ಅವ್ರ ಮೇಲೆ ಆರೋಪ ಮಾಡ್ತಾ ಇಲ್ಲ. ನಮ್ಮ ಇಲ್ಲೆಲ್ಲ ಇದ್ರು ನಮ್ಮ ಆರೋಗ್ಯ ಇಲಾಖೆ ಸಚಿವರು ಕೂಡ, ಅವರೊಂದಿಗೆ ನೀವು ಚರ್ಚೆ ಮಾಡಿ ಜಂಟಿಯಾಗಿ ಕೆಲಸ ಮಾಡಿದಾಗ ಇದು ಸಂಖ್ಯೆನೂ ಗೊತ್ತಾಗುತ್ತೆ, ನಿಯಂತ್ರಣಕ್ಕೂ ಕೂಡ ಅವಕಾಶ ಆಗ್ತದೆ. ಯಾಕಂದ್ರೆ ಒಬ್ಬರೇ ಅವರ ಗರ್ಭಿಣಿ ಆದ ನಂತರದಲ್ಲಿ ಇವ್ರಿಗೆ ಬರೋದಿಲ್ಲ, ಅವರ ಆರೋಗ್ಯ ನೋಡ್ಕೊಳ್ಳೋದು, ಮಗುನ ನೋಡ್ಕೊಳ್ಳೋದು, ಅವ್ರಿಗೆ ಔಷಧ ಕೊಡೋದೆಲ್ಲನೂ ಕೂಡ. ಮತ್ತೆ ಅದು ಒಂದು ನಮಗೆ ಜಂಟಿಯಾಗಿ ನೀವು ಚರ್ಚೆ ಮಾಡಿ ನಮಗೆ ಸರಿಯಾದ ಅಂಕಿ ಸಂಖ್ಯೆಗಳನ್ನು ಒದಗಿಸ್ಕೊಡ್ಬೇಕು ಅಂತ ನಾವು ಒಂದು ಒತ್ತಾಯ ಮಾಡ್ತೇವೆ. ಎರಡನೇದಾಗಿ, ಈಗ ಬಾಲ ವಿವಾಹ ಕಾಯ್ದೆ ತಿದ್ದುಪಡಿ ಆಗಿದೆ, ಅದರ ಅಡಿಯಲ್ಲಿ ಎಷ್ಟು ಪ್ರಕರಣಗಳ ದಾಖಲೆ ಆಗಿದ್ದಾವೆ? ಒಂದು ಪ್ರೇಮ ಪ್ರಕರಣಗಳು ಆಗ್ತಿವೆ, ಇಲ್ಲ ಅಂತ ಅನ್ನಕ್ಕಿಲ್ಲ, ಸಮಾಜದಲ್ಲಿ ಈ ಥರದ ಪ್ರಕರಣಗಳು ಆಗ್ತಾ ಇವೆ, ನಾವು ಅದನ್ನು ಏಕಾಏಕಿಯಾಗಿ ಇಲ್ಲ ಅಂತಲೂ ಹೇಳಕ್ ಬರಲ್ಲ. ಆದರೆ ಬಹುತೇಕ ನಮ್ಮ ಬಾರ್ಡರ್ ಏರಿಯಾಸಲ್ಲಿ ಈ ಕಾನೂನು ಬಂದ ನಂತರ ನಾವು ರಂಗೋಲಿ ಅಡಿಯಲ್ಲಿ ಹೋಗ್ತೀವಿ ಅಂದ್ರೆ ಅವರು ಏನೋ ಧೂಳಿನ ಅಡಿಯಲ್ಲಿ ಹೋಗ್ತಾ ಇದ್ದಾರೆ.
ಇಲ್ಲ, ನೀವು ಚಾಪೆ ಅಡಿ ಹೋದ್ರೆ ಅವ್ರು ರಂಗೋಲಿ ಅಡಿ ಹೋದ್ರೆ.
ಮಣ್ಣಿನ ರಂಗೋಲಿನೂ ಮೇಲ್ಭಾಗ ಆಯ್ತು, ಮಣ್ಣಿನ ಧೂಳಿನ ಕೆಳಗೆ ಹೋಗ್ತಾ ಇದ್ದಾರೆ ಅವರು.
ಹೊಸ.
ಅಂದ್ರೆ ಬಾರ್ಡರ್ ಏರಿಯಾಸಲ್ಲಿ ಮಣ್ಣಿನ ಕೆಳಗೆ, ಹೌದು, ಈ ಬಾರ್ಡರ್ ಏರಿಯಾಸಲ್ಲಿ ನಮ್ಮ ಕರ್ನಾಟಕ ಬಾರ್ಡರ್ ಬಿಟ್ಟು ಇನ್ನೊಂದು ರಾಜ್ಯದ ಬಾರ್ಡರ್ ಏರಿಯಾಸಲ್ಲಿ ತೋಟಗಳಲ್ಲಿ ಮದುವೆ ಮಾಡಿಬಿಡ್ತಾರೆ. ಇದು ನಮ್ಮ ಗಮನಕ್ಕೆ ಬರೋದಿಲ್ಲ ಮಾನ್ಯ ಸಭಾಪತಿ. ಇದು ಇಂಥ ಕಡೆನೂ ಕೂಡ ಎಚ್ಚರಿಕೆಯನ್ನ ವಹಿಸಿದ್ರೆ ಮಾತ್ರನೇ ನಿಯಂತ್ರಣ ಮಾಡಕ್ ಸಾಧ್ಯ ಆಗತ್ತೆ ಅಂತ ನಾನು ಒಂದು ಸಲಹೆಯನ್ನ ಮಾನ್ಯ ಸಚಿವರು ಕೊಡೋಕೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.